Welcome to my channel. Today special ಹಿತಕಿದ ಅವರೆ ಬೇಳೆ ಮಿಕ್ಸ್ಚರ್. ಬೇಕಾದ ಪದಾರ್ಥಗಳು: ಚಿಲ್ಲಿ ಪೌಡರ್, ಉಪ್ಪು, ಕರಿಬೇವು, ಬೆಳ್ಳುಳ್ಳಿ, ಗೋಡಂಬಿ, ಹಿತಕಿದ ಅವರೆ ಬೇಳೆ, ಕಡಲೆ ಬೀಜ, ಕೊಬ್ಬರಿ, ಅವಲಕ್ಕಿ, ಬಾದಾಮಿ, ಹುರುಗಡಲೆ. ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಯಲ್ಲಿ ಅರ್ಧ ಲೀಟರಷ್ಟು ಎಣ್ಣೆಯನ್ನು ಸೇರಿಸಿಕೊಳ್ಳೋಣ. ಎಣ್ಣೆ ಕಾದಿದೆ ಎಂದು ನೋಡಿಕೊಳ್ಳೋಣ. ಎಣ್ಣೆ ಕಾದಿದೆ. ಒಂದು ಬಟ್ಟಲು ಹಿತಕಿದ ಅವರೆ ಬೇಳೆ. ಅವರೆ ಬೇಳೆಯನ್ನು ತೊಳೆದು ಒಂದು ಕಾಟನ್ ಬಟ್ಟೆ ಮೇಲೆ ಹರಡಬೇಕು. ನೀರಿನಂಶ ಹಾರಿದ ಮೇಲೆ ಎಣ್ಣೆಗೆ ಹಾಕಬೇಕು. ತೇವಾಂಶ ಇರುವುದರಿಂದ ಈ ರೀತಿ ನೊರೆ ಬರುತ್ತದೆ. ನೊರೆ ನಿಂತ ಮೇಲೆ ಅದು ಚೆನ್ನಾಗಿ ಬೆಂದಿದೆ ಎಂದು ನೋಡಿ, ಅದು ಈ ರೀತಿ ತೇಲುತ್ತದೆ. ಈ ರೀತಿ ತೇಲಿದರೆ ಶಬ್ದದಲ್ಲೇ ಗೊತ್ತಾಗುತ್ತದೆ ಬೆಂದಿದೆ ಎಂದು. ಚೆನ್ನಾಗಿ ಬೆಂದಿದೆ, ನೋಡಬಹುದು. ಇದನ್ನು ಬೇರೆ ಒಂದು ಪ್ಲೇಟ್ಗೆ ತೆಗೆದುಕೊಳ್ಳೋಣ. ಕಡಲೆ ಬೀಜ ಒಂದು ಬಟ್ಟಲು, ಅದನ್ನು ಸಹ ಚೆನ್ನಾಗಿ ಕರಿಯೋಣ. ಚೆನ್ನಾಗಿ ಬೆಂದಿದೆ. ಕೊಬ್ಬರಿ, ಹುರುಗಡಲೆ ಒಂದು ಬಟ್ಟಲು, ಕೊಬ್ಬರಿ, ಹುರುಗಡಲೆ, ಕಡಲೆ ಬೀಜ ಎಲ್ಲವೂ ಒಂದೆರಡು ನಿಮಿಷ ಸಾಕು. ಇದಕ್ಕಿದ್ದ ಅವರೆ ಬೇಳೆಯನ್ನು ಮಾತ್ರ ಐದು ನಿಮಿಷ ಬೇಯಿಸಿಕೊಳ್ಳಬೇಕು. ಬಾದಾಮಿ ಒಂದು ಬಟ್ಟಲು. ಚೆನ್ನಾಗಿ ಬೆಂದಿದೆ, ನೋಡಬಹುದು. ಒಂದು ಬಟ್ಟಲು ಗೋಡಂಬಿ, ಚೆನ್ನಾಗಿ ಬೆಂದಿದೆ. ಗಟ್ಟಿ ಅವಲಕ್ಕಿ, ಅದು ಸಹ ಚೆನ್ನಾಗಿ ಬೆಂದಿದೆ. ಬೆಳ್ಳುಳ್ಳಿ ಹತ್ತು ಎಸಳು, ಎರಡು ಕಡ್ಡಿ ಕರಿಬೇವು, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಸೇರಿಸಿದ್ದೇನೆ. ಬೇಕಿದ್ದಲ್ಲಿ ಎರಡು ಒಣಮೆಣಸಿನಕಾಯಿಯನ್ನು ಸಹ ಸೇರಿಸಿಕೊಳ್ಳಬಹುದು. ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಚಮಚ ಚಿಲ್ಲಿ ಪೌಡರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಈ ರೀತಿ ಮಾಡಿಕೊಂಡರೆ ಸಂಜೆ ವೇಳೆ ಟೀ ಜೊತೆ ತಿನ್ನಲು ತುಂಬ ಚೆನ್ನಾಗಿರುತ್ತದೆ. ಅಥವಾ ಮಕ್ಕಳು ಶಾಲೆಯಿಂದ ಬಂದಾಗ ಏನಾದರೂ ಕೊಡಿ ಎಂದು ಕೇಳಿದಾಗ ನಾವು ಕೊಡಬಹುದು. ಸವಿಯಲು ಸಿದ್ಧವಾಗಿದೆ ಹಿತಕಿದ ಅವರೆ ಬೇಳೆ ಮಿಕ್ಸ್ಚರ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you ಅಂತ ಕಟ್ಬಿಡು ಹುಡುಗರಿಗೆ.
ಹ್ಞೂ.